ನಾವೆಲ್ಲ ಅಂಜುದಿಲ್ಲ ಬಿಜಾಪುರದವ್ರು, ಹ್ಯಾಂಗ್ ಬೇಕಂಗ್ ಕಟ್ಟತ್ತೀವಿ. ಆದ್ರೆ ಈಗ ಎಲ್ಲ ಏನು ಹೊಸ ಪೀಳಿಗೆ ಏನು ಬಂದೈತ್ಲ, ನಾ ಏನ್ ಚಂದು ಪಾಟೀಲ್ರಿಗೆ ಏನೋ ಅಂಜಬೇಡ ಅಂತ ಹೇಳಿ, ಟಿಕೆಟ್ ನಿನಗೆ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ನೋಡು. ಈಗ ನನಗೆ ಟಿಕೆಟ್ ತಪ್ಪಿಸ್ತೇನೆ ಅಂತಿದ್ರೆ ಏನ್ ಕಿಸೋದ್ರ ಯಾರು ಕೊಟ್ರಿಲ್ಲ. ನಾನು ಯಾರ ಮನೆಗೂ ಹೋಗಿಲ್ಲ. ಮೊದಲೇ ಲಿಸ್ಟ್ನಾಗಿನ ಅನೌನ್ಸ್, ಬಿಜಾಪುರ್ ಸೇ ಬಸನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅಂತ ಹೇಳಿ. ಕಡೆಗೆ ಒಂದು ಚಿಂಚೋಳಗೆ ಇತ್ನಾಲ್ ಫ್ಯಾಕ್ಟ್ರಿ ಮಾಡಿದ್ವಿ ನಾವು. ಅಂಜಬೇಡ್ರಿ ಯಾರು, ಯಾಕ ನೀವು? ಹೌದು, ನಮ್ಮ ಸಮಾಜಕ್ಕೂ ನ್ಯಾಯ, ನಾವೇನು ಯಾರಿಗೂ ಮತ್ತೊಬ್ರಿಗೆ ಅನ್ಯಾಯ ನಾವೇನು ನೋಡ್ರಿ. ಈ ಹೋರಾಟ ನಾವು ಮಾಡಿದ್ರಿಂದ ಸಮಸ್ತ ವೀರಶೈವ ಲಿಂಗಾಯತ ಸಮಾಜದಲ್ಲಿರುವ ಆದಿಗಳಿರ್ಬೋದು, ಕೂಡು ಒಕ್ಕಲಿಗರಿರ್ಬೋದು, ಜಂಗಮರು ಇರ್ಬೋದು, ಎಲ್ಲಾ ಸಮುದಾಯಗಳಿಗೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಅಮಿತ್ ಶಾ ಪ್ರಯತ್ನದಿಂದ 2D ಅನ್ನ ಕೊಡಿಸುವಂತ ಪ್ರಯತ್ನ ನಾವು ಮಾಡಿದ್ದೀವಿ. ಅದಕ್ಕೆ ಕಾರಣ ಕೂಡಲ ಸಂಗಮ ಸ್ವಾಮಿಗಳ, ನಮ್ಮ ಚಂದು ಪಾಟೀಲ್ರು ರಾಜ್ಕುಮಾರ್ ಪಾಟೀಲ್ರು ಹೇಳ್ದಂಗೆ ತಪಸ್ ಹೋಗಿ ಬರೇ ಗಿಡದ ತಳ ಕೂತ್ರಲ್ಲ. ಇಂಥ ಸ್ವಾಮಿಗಳು ಸಿಗುವುದು ಇವತ್ತು ಸುದೈವ ನಮ್ಮದು. ಎಲ್ಲ ಸ್ವಾಮಿಗಳು ಬರೇ ವಿಧಾನಸೌಧದಾಗ ಅಡ್ಡಾಡ್ತಾರೆ, ನನಗೆ ಮಠಕ್ಕೆ ರೊಕ್ಕ ಕೊಡ್ಸ್ರಿ, ನನಗೆ ಗಾಡಿ ಕೊಡ್ಸ್ರಿ, ಎಲ್ಲ ಚೈನಿಗೆ ಬಿದ್ದೈತೆ ಕಂಪನಿ. ಸಮಾಜಕ್ಕೇನೂ ಇವ್ರದ್ದು ಕೊಡುಗೆ ಇಲ್ಲ. ಯಾರು ಸ್ವಾಮಿಗಳು ಇವತ್ತು ಏನ್ ಕೆಲಸ ಮಾಡಕ್ ಬೇಕು ಅದನ್ನು ಬಿಡ್ತಾರ. ಬರೀ ರಾಜಕಾರಣಿಗಳನ್ನ ಕರ್ಸೋದದ, ಮನವಿ ಪತ್ರ ಕೊಡೋದದ, ಕೊಳ್ಳಾಗ ರುದ್ರಾಕ್ಷಿ ಹಾಕುವುದದ, ಆಶೀರ್ವಾದ, ನೀನು ಮುಖ್ಯಮಂತ್ರಿ ಆಗ್ತಿ, ನೀನು ಮುಖ್ಯಮಂತ್ರಿ, ಬರೇ ಇದೆ ಆಶೀರ್ವಾದ ಆಶೀರ್ವಾದ. ಇವ್ರ ಆಶೀರ್ವಾದ ತಗೊಂಡ್ರೆ ಯಾರು ಬರಲ್ಲ. ಮೊನ್ನೆ ಮೂರ್ನಾಲ್ಕು ದೊಡ್ಡ ಸ್ವಾಮಿಗಳು ಅದಾರ ಈ ರಾಜ್ಯದಾಗ, ಅವರು 3 ಕ್ಯಾಂಡಿಡೇಟ್ಗಳು ಹಿಡಿದ್ಬಿಟ್ಟಾರ. ಒಂದು ಯಡಿಯೂರಪ್ಪನ ಕುಟುಂಬನ ಹಿಡಿದಾರ, ಈ ಕಡೆ ಬಂದ್ರೆ ಖಂಡ್ರೆ ಕುಟುಂಬನ ಹಿಡಿದಾರ, ಅಲ್ಲಿ ಕರ್ನಾಟಕ ನಡಬರಕ್ಕೆ ಶಾಮನೂರು ಶಿವಶಂಕರ್ ಹಿಡಿದ್ಬಿಟ್ಟಾರ. ಯಾಕಂದ್ರೆ ಅವ್ರ ಬಲ್ಲಿ ರಗಡೆ ಐತಿ, ಕೊಡ್ತಾರ ಅಪ್ಪುಗಳಿಗೆ. ಬರೀ ಅವ್ರ ಸಲುವಾಗಿನೇ ಫೋನ್ ಮಾಡೋದು. ಅಮಿತ್ ಶಾ ಫೋನ್ ಮಾಡಿದೆ, ಸೋನಿಯಾ ಗಾಂಧಿ ಫೋನ್ ಮಾಡಿದೆ, ರಾಹುಲ್ ಗಾಂಧಿ ಫೋನ್ ಮಾಡಿದೆ, ಮೋದಿಯವ್ರು ಸಿಗುದಿಲ್ಲ ಅವ್ರಿಗೂ ಇಲ್ಕಂದ್ರಿ ಹೊಳವ್ರೆ. ಏನು ಈ ಸ್ವಾಮಿಗಳು 2A ನಮ್ಮ ಲಿಂಗಾಯತರಿಗೆ ಕೊಡ್ರಿ, ವೀರಶೈವ ಕೊಡ್ರಿ ಅಂತ ಫೋನ್ ಮಾಡೋದಿಲ್ಲ.
ಯಡಿಯೂರಪ್ಪನ ಮಗ ಬಹಳ ಪ್ರಭಾವಿ ಅದಾನೆ, ಅವನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ತೀನಿ. ಮುಂಜಾನೆ ಇವ್ರು ಲಿಂಗ ಪೂಜೆ ಮಾಡ್ಕೋದಿಲ್ಲ, ಇವ್ರು ಬರೀ ಅಮಿತ್ ಶಾ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಫೋನ್ದಾಗೆ ಇರ್ತಾರ. ಇಂಥವ್ರಿಂದ ಏನ್ ನಮ್ಮ ಸಮಾಜಕ್ಕೆ ಆಗ್ಬೇಕಾಯ್ತ್ರಿ? ಅದೇನೋ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರತ್ತ, ಅದಕ್ಕೆ ಅವ್ನ ಹೆಂಗ್ ಕುಂಡಿಸ್ಬಿಟ್ಟಾರ ನಮ್ಮ ಸಿದ್ದರಾಮಯ್ಯ ಹೆಂಗ್ ಕೂತಾರಲ್ಲ, ಹೂವ ಹಾಕಿ ಹಾಕ್ಲಕತ್ತಾರ, ಹಾಕಿ ಹಾಕ್ಲಕತ್ತಾರ. ನಾ ಏನು ಅನ್ನೋ ಸಿದ್ದರಾಮಯ್ಯ ಹೆಂಗೆ ಹಾಕೋತಾರಪ್ಪ, ನಾವು ಲಿಂಗಾಯತರೊಳಗೆ ನಾವು ಕುಂಡ್ರಿಸ್ತೀವಲ್ಲ. ಮಾಡ್ರಿ ಸನ್ಮಾನ ಯಾವಾಗ ಮಾಡ್ರಿ? ನಮ್ಮ ಸಮಾಜಕ್ಕ 2D ಕೊಡ್ರಿ, 2A ಕೊಟ್ಟ ಮ್ಯಾಗ ಅಂತ ಸನ್ಮಾನ ಮಾಡಿದ್ರೆ ಸಾರ್ಥಕ. ನಿಮ್ಮ ಮಗನಿಗೆ MP ticket ಸಲುವಾಗಿ ಹೂವು ಹಾಕುದ. ಅಲ್ಲಿ ಅಲ್ಲಿ ಇದು ಎಲ್ಲಿ ದಾವಣಗೆರೆ, ಅಲ್ಲೊಂದು ಸಮಾವೇಶ ಆಯ್ತು. 10 ಲಕ್ಷ ಮಂದಿ ಕೂಡಿಸ್ತೇನೆ ಅಂದ್ರೆ ನನ್ನ ಶಕ್ತಿ ನಾ, ಯಾಕಂದ್ರೆ ಸಿದ್ದರಾಮಯ್ಯ ಬರ್ತಡೇ ಆಗೈತಂದ್ರೆ ನಾನು ಲಿಂಗಾಯತರದ್ದು ತೋರಿಸ್ತೀನಿ ಅಂತ. ಆ ಕುಟುಂಬ, ಈ ಮೂರು ಕುಟುಂಬ ಮತ್ತಲ್ಲೇ ಇವು 3 in 1 ಅದಾವ ಇವು. ಇವ್ರು ಮೂರು ಮಂದಿ ಕೆಲಸ ಏನಂದ್ರೆ ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡ್ಸೋದು, ತಾವು ಮುಖ್ಯಮಂತ್ರಿ ಆಗೋದು, ಲೂಟಿ ಮಾಡೋದು, ಮಜಾ ಮಾಡೋದು, ಇವ್ರದೆಲ್ಲ. ನಾವೇನು ಗಂಟೆ ಹೊಡಿಬೇಕಲ್ಲ ಲಿಂಗಾಯತರು. ಲಿಂಗ ಪೂಜೆ ಮಾಡ್ಕೋತ ಫೋಟೋ ಹಾಕೋತಾರ. ಏನ್ ನಾವು ಲಿಂಗ ಪೂಜೆ ಮನ್ಯಾಗ ಮಾಡ್ಕೋದ ಎಲ್ಲ ಫೋಟೋ ಹಾಕೋತ ಅಡ್ಡಾಡೋಣ. ಎಲ್ಲೂ ಇಲ್ಲಾರ್ದೇ ಲಿಂಗಾಯತ ಕಾರ್ಯಕ್ರಮ ಅಂದ್ರೆ ಇವತ್ತು ಎತ್ಕೊಂಡು ಹೋಗೋದು, ಬ್ರಾಹ್ಮಣ ಕಾರ್ಯಕ್ರಮ ಹೋದ್ರೆ ಹಿಂಗೆ ಅಳಗಿಸ್ಬಿಡೋದು. ಇವರೆಲ್ಲ ನಾಟಕ ಕಂಪನಿಗಳು ಇಟ್ಟು ದಿವಸ ವೀರಶೈವ ಲಿಂಗಾಯತರನ್ನ ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಉಪಯೋಗ ಮಾಡ್ಯಾರ. ಅದಕ್ಕೊಂದು ನಾಲ್ಕೈದು ಸ್ವಾಮಿಗಳು ಅದಾರ ಅವ್ರ ಫಿಕ್ಸ್, ಇವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಯಾವಾಗಲೂ. ಈ ವ್ಯವಸ್ಥೆಯಿಂದ ಇವತ್ತು ಹೊಸ ಕ್ರಾಂತಿ ಇವತ್ತು ಕರ್ನಾಟಕದಾಗ ಯಾರಾದ್ರೂ ಮಾಡ್ತಿದ್ರೆ ಅದು ಕೂಡಲ ಸಂಗಮದ ಸಂಗನ ನಮ್ಮ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನೋಂಥದ್ದು ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ನಾನು ಹೇಳಿದೆ ಸ್ವಾಮಿಗಳಿಗೆ 3 ವರ್ಷದಿಂದ, ಬಸನಗೌಡ್ರೆ ನಾನು ಪಾದಯಾತ್ರೆ ಮಾಡ್ತೀನಿ, ಕೂಡಲ ಸಂಗಮ ಬರ್ರಿ ಅಂದ್ರೆ, ನೋಡ್ರಿ ಗುರುಗಳ, ನೀವು ಬೆಂಗಳೂರು ತನ ಪಕ್ಕ ಹೋಗ್ತಿದ್ರ ಬರ್ತೀನಿ, ನಡಬರ್ಕ ನಮ್ಮ ಡೇಂಜರ್ ಅದ ನಮ್ಮ ಯಡಿಯೂರಪ್ಪ, 4 ಮಂದಿನ ಕಳಿಸಿ 10 ಕೋಟಿ ರೂಪಾಯಿ ನಿಮ್ಮ ಮಠಕ್ಕೆ ಕೊಡ್ತೀನಿ, ಫಸ್ಟ್ ಕ್ಲಾಸ್ ಬೆಂಚ್ ಗಾಡಿ ಕೊಡಿಸ್ತೀನಿ, ಆರಾಮ್ AC ಮಠ ಕೊಟ್ಕೊಂಡು ಶ್ರೀ ಗುರು ಬಸವಲಿಂಗ ಅನ್ನುವ ಕೂತು ಬಿಡ್ರಿ ಅಂತ. ಕೂತ್ರೆ ಅಂದ್ರೆ ನನ್ನ ಗತಿ ಏನು ಅಂತ ಕೇಳಿದೆ ನಾ. ಇಲ್ಲ ನಿಮ್ಗೆ ವಚನ ಕೊಡ್ತೀನಿ ಅಂದ್ರೆ, ವಚನ ಕೊಟ್ರೆ ಅಡ್ಡೆ ಬರೋ ಮಗ. ಹೋದೆ. ಅವಾಗ ಹಿಂದಿನ ದಿವಸ ಅದನ್ನು ಕೆಡಿಸ್ಬೇಕಂತ ಹೇಳಿ ಒಂದಿಟ್ಟು ಲಪುಟ್ರು ಮಂತ್ರಿಗಳಾಗ್ಬೇಕು ನಮ್ಮ ಜಾತಿಯಾಗಿ ನೀವೇ.
ನಾಳೆಯ ಕಾರ್ಯಕ್ರಮ ರದ್ದಾಗಿದೆ, ಅವರು ಈಗಾಗಲೇ ಅವ್ರನ್ನ ಸಚಿವರು ಮಾಡ್ತೀನಿ ಅಂದರೆ ಅದಕ್ಕೆ ಅವರು ರದ್ದು ಕಾರ್ಯಕ್ರಮ ಅಂದರು. ನಾ ಹೇಳ್ದೆ ಗುರುಗಳ ಮತ್ತೇನೋ ಟಿವಿ ಒಳಗೆ ಬೇರೆ ಬರ್ಲಕತ್ತದ ನೋಡ್ರಿ ಅಂದೆ. ಇಲ್ಲ ಬಸನಗೌಡ್ರ ಪಕ್ಕ ನಾಳೆ ಪಾದಯಾತ್ರೆ ನಂದು ಹೋದ್ವಿ. ಪಾಪ 750 ಕಿಲೋಮೀಟ್ರ್, ಕರೋನಾ ಇತ್ತು, ಮಾಸ್ಕ್ ಇಲ್ಲ, ಸಮಾಜಕ್ಕಾಗಿ ಒಬ್ಬ ಸ್ವಾಮಿಗಳು ಯಾರೇ ಈ ದೇಶದಲ್ಲಿ ಹೋರಾಟ ಮಾಡಿದ್ರೆ ಅದು ನಮ್ಮ ಕೂಡಲ ಸಂಗಮ ಸ್ವಾಮಿಗಳ ಹತ್ರ ನಾವು ಅಭಿಮಾನದಿಂದ ಹೇಳ್ಬೇಕು. ಮಾಡಿದ್ರು ಪುಣ್ಯಾತ್ಮರು, ಬಿಡ್ಲಿಲ್ಲ, ಇಲ್ಲಿ ತನ ಬಿಟ್ಟಿಲ್ಲ. ಈಗ ಆದವ್ರು ಕೆಲವೊಂದು ಲೀಡರ್ಗಳು ಇದನ್ನ ಯಾಕೆ ಮಾಡ್ತೀರಿ, ಬಿಟ್ಟು ಬಿಡ್ರಿ, ನಾವು ಕೊಡಿಸ್ತೀವಿ. ಈಗ ಮತ್ತೆ ಹೊಸ ನಾಟಕ ಕಂಪ್ನಿ ಬಂದದ್ದು. ಅವು ನಮ್ಮ ಪಾರ್ಟಿ ಇದ್ದಾಗ ಕೆಲವೊಂದು ನಾಟಕ ಕಂಪ್ನಿ ಇದ್ದು, ಈ ಪಾರ್ಟಿ ಬರೋಣ ಇದ್ರಾಗೂ ನಾಟಕ ಕಂಪ್ನಿ ಇದ್ದೇ. ಅವಾಗ ಏನ್ ಭಾಷಣ ಮಾಡ್ತಿದ್ರು ಅವರು? ಪ್ರಾಣ ಕೊಟ್ಟೆವು, ರಾಜಕೀಯ ತ್ಯಾಗ ಮಾಡ್ಲಕ್ಕೂ ಸಿದ್ಧ, ಪಂಚಮಸಾಲಿ ಮೀಸಲಾತಿ ತಗೊಂಡೇ ತಿರ್ತೀವಿ. ಈಗ ಮೊನ್ನೆ ವಿಧಾನಸಭಾದಾಗ ಮಾತಾಡ್ರು ತಮ್ಮ ಅಂದ್ರೆ ಅವ ಮಾತಾಡ್ಲೇ ಇಲ್ಲಮ್ಮ. ಪಾಪ ನಾವು ಎಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಚೇಂಬರ್ನಾಗ ಕೂಡ್ಸಿ ಎಲ್ಲಾರು ನಾವು ನಿರ್ಣಯ ಮಾಡಿದ್ವಿ. ಎಲ್ಲ ಎಂ ಎ ಪಾಟೀಲ್ ಇದ್ರು, ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಇದ್ರು, ಮತ್ತೆ ಯಾರು ಇದ್ರಪ್ಪರ, ಮತ್ತೆ ಇದ್ದವ್ರು ಹೇಳ್ಬೇಕು, ಇಲ್ಲಾರ್ದವ್ರು ತೊಗೊಂಡು ಏನ್ ಮಾಡೋದು, ಅವ್ ಇದ್ದು ಇಲ್ಲಾರ್ದಂಗೆ. ಎಂ ಐ ಪಾಟೀಲ್ ಇದ್ರು, ಬಿ ಆರ್ ಪಾಟೀಲ್ ಅಲಂತ ಇದ್ರು, ಅಲ್ಲಮ ಪ್ರಭು ಪಾಟೀಲ್ ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಅಶೋಕ್ ಮನಗುಳಿ ಇದ್ರು, ರಾಜುಗೌಡ ಕುದುರೆ ಸಾಲ ಹುಡುಗಿದ್ರು, ಬೆಲ್ಲದಿದ್ರು, ತುಪ್ಪದ ಇರ್ಲಿಲ್ಲ. ಮತ್ತೆ ರಾಜು ಕಾಗೆ ಇದ್ರು. ಎಲ್ಲರೂ ಕೂಡ ನಿರ್ಣಯ ಮಾಡಿ ಸ್ಪೀಕರ್ ರೂಮಿಗೆ ಹೋದ್ವಿ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತಿ, ಅವಕಾಶ ಕೊಡ್ರಿ ಅಂತೇಳಿ. ಅದು ಕಡೆಗೆ ಬಂದು ಇಲ್ಲ ಬಸನಗೌಡ್ರಿ ಅದನ್ನು ಚಾಲೂ ಮಾಡ್ಬೇಕು, ನಾವೆಲ್ಲ ಕೂತು ನೋಡ್ತೀವಿ ಅಂದ್ರೆ ಆಯ್ತು, ನಾನು ಹೋಗಿ ಬಾಯಂಗ್ ಜಿಗಿತೀನಿ, ಅವಾಗ ಹಿಂದೆ ಬರ್ರಿ ತಂದೆ. ಅಟ್ರಾಗಿ ನಾವು ನಡೆದು ಪಾಕಿಸ್ತಾನ ಎದ್ದು ಕೂತಲ್ಲ, ಎಲ್ಲ ಬರ್ಬಾದ್ ಮಾಡಿಬಿಡ್ತೀವಿ ನಮ್ಮ ಅಧಿವೇಶನ. ಇಲ್ಲಿಕಂದ್ರೆ ಏನಾಗ್ತಿತ್ತು ಆಗ್ತಿತ್ತು. ಮೀಸಲಾತಿ ನಾ ಸಿದ್ದರಾಮಯ್ಯನವ್ರು ಕೇಳ್ತಿದ್ದೆ, ಸಿದ್ದರಾಮಯ್ಯನವ್ರೆ ನೀವು ಬೆಳಗಾವದಾಗ ಹೇಳಿದ್ರಿ, ನೀವು ಹೊಸದಾಗಿ 6 ತಿಂಗಳಾಗಿತ್ತು, ನಿಮ್ಗೆ ತೊಂದರೆ ಕೊಡಬಾರ್ದು. ಪಾಪ ಅವರು ಮನೆ ಮನೆ ಬಂದಾರ, ಸುಮ್ಮನೆ ನಾವು ಹೀಗೆ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ನಾನೇ ಹೇಳಿದೆ ಗುರುಗಳಿಗೆ ಬೆಳಗಾವದಾಗ. ಅವ್ರಿಗಿತ್ತು ಏನಂದ್ರೆ ಸಿದ್ದರಾಮಯ್ಯನವರು, ನೋಡ್ರಿ ನಾನು ಈ ಬೆಳಗಾವಿ ಅಧಿವೇಶನ ಮುಗಣನೆ ಮರುದಿವ್ಸನೇ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರ ಕರೆದು ಮಾತಾಡಿ ನಿಮ್ಗೆ ಏನು ಅನ್ನೋದು ಕ್ಲಿಯರ್ ಮಾಡ್ತೇನೆ ಅಂತೇಳಿ ಅವತ್ತು ಮಾತು ಕೊಟ್ಟರು. ಆಯ್ತು, ನಾನು ಹೇಳಿದೆ ಸುಮ್ಮನೆ ಇದೇನು BJP Congress ಜಗಳ ಅಲ್ಲ, ಅವ್ರಿಗೆ ಸಿದ್ದರಾಮಯ್ಯನವ್ರಿಗೂ ಅವಕಾಶ ಕೊಡೋಣ ಅಂತೇಳಿ ನಾವು ಕೊಟ್ಟಿವಿ.
ಈಗ ಏನ್ ಮಾಡಿಬಿಟ್ರಂದ್ರೆ ಆ ಶಾಶ್ವತ ಹಿಂದುಳಿದ ಆಯೋಗನ ಅಧ್ಯಕ್ಷನೇ ತಮ್ಮ ಪಾರ್ಟಿಗೆ ತಗೊಂಡು ಒಂದು ಟಿಕೆಟ್ ಕೊಟ್ಬಿಟ್ರು, ಅದು ಹೋಗಿಬಿಡ್ತಾರೆ. ಅವ ಭಾರಿ ಮೋಸ ಮಾಡ್ದವ ಜಯಪ್ರಕಾಶ್ ಹೆಗಡೆ, ನಮ್ಮ ಪಾರ್ಟಿದಿಂದ ಅವ ಆಯೋಗದ ಅಧ್ಯಕ್ಷ ಆದ. ನಮಗೆ ಮೀಸಲಾತಿ ಸಿಗ್ಲಾರ್ದಂಗೆ ವ್ಯವಸ್ಥಿತವಾಗಿ ಅವಾಗೇನ ಹೇಳಿದೆ ಈ ಬೊಮ್ಮಾಯಿ ಅವ್ರಿಗೆ, ಈ ಬೊಮ್ಮಾಯಿ ಪಾಪ ಏನ್ ಮಾಡ್ಬೇಕು, ಅವ್ರ ಗುರು ಒಬ್ಬ ಕೂತಿದ್ದಲ್ಲ ಹಿಂದ, ಅವ ಮಾಡಿದಂದ್ರೆ ಹುಷಾರ್ ಹುಷಾರ್ ಬೊಮ್ಮಾಯಿ, ನೀ ಮಾಡಿದ್ರೆ ನೋಡಿ ನೀನು ನೋಡ್ಕೋತೀನಿ ಅಂತಂದ. ನಾ ಏನ್ ಮಾಡ್ರಿ ಕೊಡ್ರ, ಮಾಡ್ಬೇಕತ್ತೀನಿ, ಮಾಡ್ದನು ನಿಲಗ ಹೊಡಿತೆ ಅಂತ ಹೇಳಿದೆ. ನಾ 60 ಬರ್ತಾವ ನೋಡಿ ನೀನು BJP ಅಂತ ಹೇಳ್ಬಿಟ್ಟು ಅವಾಗೆ. ಇಲ್ರಿ ನಂದು ಭಾಳ ಮನಸ್ಸೈತಿ, ಯಾಕಂದ್ರೆ 50,000 ಪಂಚಮಸಾಲರು ನನ್ನ ಕ್ಷೇತ್ರದಾಗ ಅದಾರ, ಏನ್ ಮಾಡೋದು ದುರ್ದೈವ. ಹಿಂಗೆಲ್ಲಾರು ಕೈ ಕೊಟ್ಕೋತ ಕೈ ಕೊಟ್ಟೋದ್ ಸಮಾಜನ ಏನು ಉಪಯೋಗ ಮಾಡ್ಕೊಂಡು ಬರೀ ನಾವು ಲಿಂಗಾಯತರು ಇಟ್ಟು ಈಗ ಎಲ್ಲಿಗೆ ಬಂದೀವಿ, 3ನೇ ನಂಬರ್ ಬಂದೀವಲ್ರಿ ಇದ್ರ ರಿಪೋರ್ಟ್ ಪ್ರಕಾರ ನಾವೆಲ್ಲ ಪಂಚಮಸಾಲರೇ 75 ಲಕ್ಷ ಜನ ಅದೀವಿ ಕನಿಷ್ಠ ಈ ರಾಜ್ಯದಾಗ. ಎಲ್ಲ ಲಿಂಗಾಯತರು ಕೂಡಿದ್ರೆ ನಮ್ಮ ಚಂದು ಪಾಟೀಲ್ ಹೇಳ್ದಂಗು 1.5 ಕೋಟಿ ಅಂತರೂ ಯಾರಪ್ಪಗೂ ಕಡಿಮೆ ಇಲ್ಲ. ಏನೋ ಜಾತಿ ಸಲುವಾಗಿ ಅವ್ರು ಗಾಣಿಗರು, ಪಂಚಮಸಾಲರು, ಆದಿಗಳು ಒಮ್ಮೆ ಎಲ್ಲಾ ಸಮಾಜದವ್ರು ಕೂಡಿ ಈ ಲೋಕಸಭಾ ಕಟ್ಟತಾನ ಕಟ್ಟದ್ರ 28ರಾವನು ಲಗ ಹೊಡಿಸಿಬಿಟ್ರ ನೀವು ನೋಡಾಕತ್ರಿ. ಲೋಕಸಭಾ ಆದ ಕೂಡಲೇ ವೀರಶೈವ ಲಿಂಗಾಯತರಿಗೆ 2D ಕೊಡೋದನ್ನ ನಿರ್ಣಯ ಮಾಡಿ ಅಂತಾರೆ ಹೇಳ್ತಾರ, ಇಲ್ಕಂದ್ರೆ ಅಧಿಕಾರದಿಂದ ಬಿಟ್ಟು ಹೋಗ್ತಾರೆ. ಎರಡೇ ಆಗ್ಬೋದು. ನೀವು ಗಟ್ಟಿಯಾಗ್ರಿ, ಇಲ್ಲಿ ಎಲ್ಲ ಲೀಡರ್ಗಳನ್ನ ಕೇಳಕ್ ಹೋಗ್ಬೇಡ್ರಿ. ಅವರೆಲ್ಲ ದೊಡ್ಡ ದೊಡ್ಡವ್ರು ಬರೋದಿಲ್ಲ, ದೊಡ್ಡ ಶ್ರೀಮಂತರು ಈ ಕಾರ್ಯಕ್ರಮ ಬರೋದಿಲ್ಲ. ಅವ್ರಿಗೇನ್ ಬೇಕಾಗಿತ್ರಿ? ತಾವು ಆರಾಮದಾರ, ಶ್ರೀಮಂತರ ಅದಾರ, ದೊಡ್ಡ ದೊಡ್ಡ ಮನಿ ಕಟ್ಕೊಂಡಾರ. ನಮ್ಮ ಹೋರಾಟ ಇರುವಂತದ್ದು ನಮ್ಮ ವೀರಶೈವ ಲಿಂಗಾಯತ, ಪಂಚಮಸಾಲಿ, ದೀಕ್ಷರು, ಮಲಯಗೌಡರು, ಗೌಡ ಲಿಂಗಾಯತರು, ಇವರೆಲ್ಲ ಸಮಾಜದಲ್ಲಿ ಬಡತನದಲ್ಲಿರುವಂತ ದುಡಿದು ತಿನ್ನುವಂತ ವರ್ಗಕ್ಕೆ ಸರ್ಕಾರಿ ನೇಮಕಾತಿ ಮತ್ತು ಶಿಕ್ಷಣದಲ್ಲಿ ನಮ್ಮ ತಂಗಿಲ್ಲ ಹೇಳ್ದಲ್ಲ ಅವರು, ಒಂದೇ ಪಾಯಿಂಟ್ನಾಗ ಏನೋ ತಹಸೀಲ್ದಾರ್ ಹೋಯ್ತು, ಏನಿದು ಕಾರ್ಯಕ್ರಮ ಏನು ಇದು ಮಾಡ್ತಾರಲ್ಲ, ಏನು ನಿರೂಪಣೆ ಮಾಡೋರು. ಇಂಥ ಬಹಳ ಉದಾಹರಣೆಗಳು ನಮ್ಮ ಸಮಾಜದ ಭವಿಷ್ಯ. ಇವತ್ತು ಮಕ್ಕಳ ಕಡೆಯಿಂದ ದೀಪ ಹಚ್ಚಿದ್ವಿ, ಎದಕ್ಕೆ ಹಚ್ಚಿದ್ವಿ? ಇದು ನಮ್ಮ ಸಲುವಾಗಿ ಮೀಸಲಾತಿ ಅಲ್ಲ, ನಮ್ಮ ಸಮಾಜದಲ್ಲಿ ಮುಂದಿನ ಭವಿಷ್ಯದ ಮಕ್ಕಳ ಸಲುವಾಗಿ ಈ ಮೀಸಲಾತಿ ಹೋರಾಟ ನಡೆದಿದ್ದು ಬಂಧುಗಳೇ. ಇದು ಯಾವುದೋ ರಾಜಕೀಯ ಯಾವನೋ ಒಬ್ಬನ ಲೀಡರ್ ಮಾಡ್ಲಿಕ್ಕಲ್ಲ, ಯಾವನೋ ಒಬ್ಬನ ಕೈಯಾಗ ನಮ್ಮ ಸಮಾಜ ಒಯ್ದು ಕೊಡುವುದಕ್ಕಲ್ಲ. ಈಗ ಎಲ್ಲಾರು ಏನ್ ಮಾಡ್ಲಕತ್ತಾರ, ನನ್ನ ಸಮಾಜ ನಂದು ಇಷ್ಟು ಕಂಟ್ರೋಲ್ ಐತೆ ತೋರ್ಸ್ಲಕ್ಕ ಸಮಾಜ ಮಾಡ್ತಾರೆ. ಅವ್ರನ್ನೇ ಹೊಗಳುದೇ ಹೊಗಳುದೇ ಹೊಗಳುದೇ, ಅಪ್ಪಾಜಿ ಅಪ್ಪಾಜಿ ಅನ್ನೋದು. ಈ ಅಪ್ಪಾಜಿ ಅನ್ನೋ ಕಂಪನಿ ಒಂದು ಭಾಳ ಕೆಟ್ಟ ಚಟ ಬಿದ್ದೈತೆ ನಮ್ಮ ಮಂದ್ಯಾಗ. ನಿಮ್ಮ ಅಪ್ಪಗೆ ನೀವು ಅಪ್ಪ ಅಂದ್ರು, ಹೋಗೋಬಿಟ್ಟ ನೋಡಿ ಯಾರಿಗೆ ಅಪ್ಪಾಜಿ ಅನ್ನೋದು ಕಾಲ ಮುಗಿದು, ಅಪ್ಪಾಜಿ ಅನ್ನೋದು ಕಾಲ ಮುಗಿದು. ನಾನಂತರೂ ನನ್ನ ಜೀವನದಾಗ ವಾಜಪೇಯಿ ಆದವಾನಿ ಅವ್ರನ್ನ ಬಿಟ್ರೆ ರಾಜಕಾರಣದಾಗ ಯಾವ ಮಕ್ಕಳದು ಕಾಲು ಹಿಡೋದಲ್ಲ, ಕೈ ನೋಡೋದು. ಏನ್ ಯಡಿಯೂರಪ್ಪನವರೇ ಚೆನ್ನಾಗಿದ್ದೀರಾ ಅಂತ ಕೇಳ್ತಿದ್ದ, ಸಾಹೇಬ್ರು ಅನ್ನೋದಿಲ್ಲ. ಯಾಕಂದ್ರೆ ಈ ಹಿಂಗ ಮಾಡೇ ನಮ್ಮನ್ನ ಮೆತ್ತಗೆ ಮಾಡ್ಕೊತ ಬಂದಾರೆ. ಸಮಾಜ ಇವತ್ತು ಒಂದ್ ಮಾಡುವಂತ ಕೆಲಸ ಇವತ್ತು ಕಲಬುರಗಿ ಒಳಗೆ ದೀಕ್ಷರು ಅಂದ್ರೆ ನಮ್ಗೆ ಗುರುತಿಲ್ಲ, ಈ ಕಡೆಯಿಂದ ಬೇರೆನೆ. ಇಲ್ಲಿ ದೀಕ್ಷರು ಬೀದರ್ಕ್ ಹೋದ್ರೆ ಪಾಪ ಯಾವುದೂ ಉಪಜಾತಿನೇ ಇಲ್ಲ, ಎಲ್ಲಾ ಲಿಂಗಾಯತರು ಒಂದಲ್ಲಿ. ಇಲ್ಲಿ ಸ್ವಲ್ಪ ಲಿಂಗಾಯತರು, ದೀಕ್ಷರು, ಆದಿ ಹಿಂಗೇನೋ ಇಲ್ಲಿ ಹೋದ. ಆದ್ರೆ ಎಲ್ಲಾ ಸಮುದಾಯಕ್ಕೆ ಹೇಳ್ತೀನಿ, 2D ಏನ್ ಕೊಟ್ರಲ್ಲ ನಮ್ಮ ಪ್ರಧಾನಮಂತ್ರಿಗಳು, ಅದರಲ್ಲಿ ಸಮಗ್ರ ಪಂಚಮಸಾಲಿ ಅಂತ ಹೆಸರು ಮೊದಲು ಸೇರ್ಪಡೆ ಆಗಿದ್ದೆ ಮೊದಲ ಸಲ. ಮೊದಲು ಎಲ್ಲೂ ಪಂಚಮಸಾಲಿ ಅಂತ ಸೇರಿಲ್ಲ, ಅದ್ರಾಗ ನಾವು ದೀಕ್ಷೆ ಸೇರಿಸಿದೀವಿ, ಗೌಡ ಲಿಂಗಾಯತ ಸೇರಿಸಿದ್ವಿ, ಮಲೆಗೌಡರ ತಳಿ ಇವೆಲ್ಲ ಉಪನಾಮಗಳ ಸೇರಿಸಿದ್ವಿ, ವೀರಶೈವ ಲಿಂಗಾಯತ ಸಮಸ್ತ ಸಮಾಜ ಸೇರಿಸಿದ್ವಿ, ಕ್ರಿಶ್ಚಿಯನ್ರಿಗೆ ಅದ್ರ ಮೀಸಲಾತಿ ಕೊಟ್ಟರು, ಮರಾಠ ಸಮಾಜಕ್ಕೆ ಮೀಸಲಾತಿ ಕೊಟ್ಟರು, ಜೈನ ಸಮಾಜಕ್ಕೆ ನಾವು ಮೀಸಲಾತಿ 2D ಅನ್ನ 7% ನಾವು ಕೊಟ್ಟಾರ. ಇದು ಸಮಸ್ತ ಎಲ್ಲಾ ಸಮುದಾಯಗಳಿಗೆ ಇವತ್ತು ಈ ಮೀಸಲಾತಿ ಹೊರಟು ನಾವು 2D area ಕೊಡ್ರಿ, 2Aದಾಗ ಸೇರ್ಲಕ್ಕ TG ಇಲ್ಲ. ಯಾಕಂದ್ರೆ ಅಲ್ಲಿ ದೊಡ್ಡ ಸಮುದಾಯ ಕುರುಬ ಹಾಲಮತ ಸಮಾಜ ಐತಿ, ಅಲ್ಲಿ ದೊಡ್ಡ ಸಮಾಜ ಆರ್ಯ ಈಡಿಗ ಐತಿ, ಅಲ್ಲಿ ದೊಡ್ಡ ಸಮಾಜ ಗಾಣಿಗ ಸಮಾಜ ಐತಿ, 104 ಜಾತಿ ಅದಾವ. ಅವರ ಮೀಸಲಾತಿಯನ್ನು ನಾವು ಕಸುವಬಾರ್ದು ಅಂತೇಳಿ ಪ್ರತ್ಯೇಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ 2D 2C Vokkaliga ಸಮಾಜದ ಅವರಲ್ಲಿರುವಂತ ಕೊಟ್ಟರು. ಇವತ್ತು 2D area ಕೊಡ್ರಿ, 2 ಏರಿಯಾ ಕೊಡಿಸ್ತೇನೆ ಅಂತಿದ್ರಲ್ಲ ನೀವು. ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು, ಏ ಇಲ್ಲ ನಾವು 2Aನೇ ಕೊಡಿಸ್ತೀವಿ ಅಂತಂದ್ರೆ. ಈಗ ಯಾಕೆ ಗಪ್ ಕೂತಿರಪ್ಪ? ಒಂದೊಂದು ನಿಗಮ ತಗೊಂಡು ಊರ್ದ 15 ಕಿಲೋಮೀಟರ್ ಇವತ್ತು ಹೆಚ್ಕೊಂಡ್ರೆ ಆಯ್ತನ? ಕೆಲಸ ಮಾಡ್ರಿ, ಇವತ್ತು ಹೆಚ್ಕೊಂಡು ಎಲ್ಲರೂ ಇವೆಲ್ಲ ನಾಟಕ ಕಂಪ್ನಿ ಬೇಡ ನಮಗ, ನಮಗ್ ಮೀಸಲಾತಿ ಕೊಡಿಸ್ತೇನೆ ಅಂತೆಲ್ಲ ಹೆಂಗ್ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದಾಗ ಯಡಿಯೂರಪ್ಪಗೂ ಕೇಳಿದ್ದೆ. ಬೊಮ್ಮಾಯರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡೀವಿ. ಇಲ್ಲ ಶಿವಶಂಕರ್ ಅವರು ಅದಾರ, ಕಡೆಗೆ ಬೊಮ್ಮಾಯರು ಎಲ್ಲಿಗೆ ಬರ್ತಂದ್ರ ಪಾಪ ಬೊಮ್ಮಾಯಿಯವ್ರ ಕಡೆಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡೆಗೆ ನಮ್ ದೊಡ್ಡ ಬೆನ್ನ ಹತ್ತಿ, ಯಾಕಂದ್ರೆ ಅಲ್ಲಿದ್ದು ಮುರ್ಕೊಂಡ್ರ ಅವ್ರು, ಅವ್ರ ಗುರುಗಳದು ಮುರ್ಕೊಂಡು ನಮ್ 2D, ಯಾಕಂದ್ರೆ ಮ್ಯಾಗಿಂದ ತೊಗೊಂಡ್ ಬಂದೀವಿ ನಾವು ಪರಮಾನು. ಅಮಿತ್ ಶಾ ಅವ್ರ ಕಡೆ ತಂದು ಕೂಡಲೇ ಬೊಮ್ಮಾಯಿಯವ್ರು ಏನ್ ಹೇಳ್ಬಿಟ್ರು ಅವ್ರ ಗುರುಗಳಿಗೆ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಸರ, ಮ್ಯಾಗಿಂದ ನಾವು ಬಸನಗೌಡ ಹೋಗಿ ಅಮಿತ್ ಶಾರ್ಗೆ ಹೇಳ್ಯಾನ, ಅವ್ರಿದ್ರೆ ಮಾಡೇಬೇಕು ನೋಡಿ, ಇವತ್ತು ನೋಟಿಫಿಕೇಶನ್ ಆಗ್ಬೇಕು. ನಡೀದಿಲ್ಲ ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ, ಆಜ್ ಸಚ್ 11 ಬಜೆ ತಕ್ ಕರ್ನಾ ಪಡೇಗಾ, ಟೀಕ್ ಹೈ ಸರ್ ಅಂದ್ರು. ಅಲ್ಲಿಂದ ಬೀಜ ನಮ್ಮ ಕರ್ನಾಟಕದ ಗಿರಾಕಿನ ಬಿಟ್ಟು ಬಿಟ್ರು. ಅವ ಮೋತಿ ಉಸ್ಕೊಂಡು ಹೆಂಗ್ ಕೂತಿದ್ದ, ನನ್ನ ಕೇಳಾರ್ದೆ ಮಾಡ್ದೆ ಈ ಬೊಮ್ಮಾಯಿ. ಅದಕ್ಕೆ ಅವನು ಸೋಲ್ಸಲಾಕನು ರೊಕ್ಕ ಕೊಟ್ಟು ಕಳ್ಸದ, ನಾನು ಸೋಲ್ಸಲಾಕನು ರೊಕ್ಕ ಕೊಟ್ಟು ಕಳ್ಸದ. ಯಾರ್ಯಾರನ್ನ ಕಳ್ಸಿ ನೀನು ಲೋಕಸಭಾ ಮುಗಿಲಿ, ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತರು ಏನದು ಯಾರ ಕಡೆ ಅಂದಿಲ್ಲ.
ಬಿಡುದಿಲ್ಲ, ನಾಂತ್ರ ಬಿಡುದಿಲ್ಲ. ಯಾರು ಬೇಕಾದವ್ರು ಹೋಗಿ ಅಪ್ಸತ್ತಾಗಿರ್ಬೇಕು. ನಾಂತ್ರ ಮೊನ್ನೆ ಹೇಳಿನೇ, ರೈಲ್ವೆ ಹಳಿ ಇದ್ದಂಗೈತಿ ನಾ ಅವ್ರಿಗೆ ನಮಗೆ. ನಂದು ಹಳಿ ಹಿಂಗ, ಇವ್ರು ಅವ್ರ ಹಳಿ ಹಿಂಗ, ಇದೆಲ್ಲೂ ಕೂಡುದಿಲ್ಲ. ಇದು ಹೋಗಿ ನಾ ಎಂದು ಅಪ್ಪಾಜಿ ಅಂದು ಇವ್ರ ಮನ್ಯಾಗ ಹೋಗಿ ಸರೆಂಡರ್ ಆಗುವುದಿಲ್ಲ. ನೀ ಹೊರಗೆ ಹಾಕುವಂಥದ್ದು ಎಲ್ಲ ಮಾಡ್ದಿ, ನಾನು ಹೊರಗೆ ಬಿಜೆಪಿದಿಂದ ಹೊರಗೆ ಹಾಕೋದಿಲ್ಲ. ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು. ಈಗ ಮತ್ತೆ ನಾ ಗಟ್ಟಿಯಾಗಿವಿ, ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗ ಕೊನೆಯದೈತಿ. ಇನ್ನ ಎಷ್ಟು ದಿವಸ ಆಗ್ಯಾರಪ್ಪ ಅವರು ಮೀಸಲಾತಿ ಘೋಷಣೆ ಮಾಡ್ಬೇಕು? ಒಂದ್ ವಾರ, 2 ದಿವಸ? ಹಾ, ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು 24 ತಾಸು ಮೊದಲು ಘೋಷಣೆ ಮಾಡ್ರಿ. ಇಲ್ಲಿ ಕಂದ್ರ ನಾ ದೇವ್ರ ಸಾಕ್ಷಿಯಾಗಿ, ಕೂಡಲ ಸಂಗಮನ ಸಾಕ್ಷಿಯಾಗಿ, ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ, ಒಂದು ಓಟನು ಅವ್ರಿಗೆ ಯಾರಿಗೂ ಹಾಕ್ಬೇಡ್ರಿ. ನಮ್ಮ ಬೆನ್ನ ಹತ್ರಿ, ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ.